ಇವತ್ತು Krishna Janmashtami ಮಾಡೋಣ. ಪೌಡರ್ ಮಾಡ್ಕೊಂಡು
ಸ್ಪೂನೆಲ್ಲ ಇಲ್ಲಾಂದರೆ ಗಣೇಶ ಕೃಷ್ಣ ಪೂಜೆ ಆಯಿತು. ನೋಡಿ ಯಾವ ಥರ ಮಾಡಿದ್ದೀನಿ ಅಂತ.
ನಿನ್ನೆ Krishna Janmashtami ಎಲ್ಲ ಆಗಿರೋದು ನೋಡಿರ್ತೀರ. ಸೊ ಈ ಎಲ್ಲ ಎಲ್ಲ ತ್ರೀ ನೀಟಾಗಿ ಮಿಕ್ಸ್ ಆಗಿದೆ.
Oh, we had the best time of our lives, chilling by the beach, fire danced all night. Yeah, we had the
Back to my YouTube channel Hitesh Gowda vlogs. ಈ ವ್ಲಾಗ್ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, Krishna Janmashtami ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ಸೊ ನೀವು ತಮ್ನೇಲಲ್ಲಿ ಆಲ್ರೆಡಿ ನೋಡಿರ್ತೀರ, Krishna Janmashtami ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ ಇವತ್ತು. ಯಾಕಂದರೆ ಮಂಡೇ ಇರಲಿಲ್ಲ, ಇವತ್ತು ಡೇಟ್ ಬಂದು ಫ್ರೈಡೇ, ಡೇ ಬಂದು Friday, date twenty thirtieth thirtieth August. ಇವತ್ತು Krishna Janmashtami ಮಾಡೋಣ ಅಂತಿದ್ದೆ, ನೆನ್ನೆನೇ ಮಾಡೋಣ ಅಂತಿದ್ದೆ, ಆದರೆ ಮಾಡ್ಲಕ್ಕೆ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ದೇವರ ಮನೆಯಲ್ಲಿ ಕೃಷ್ಣನ ಕೂರಿಸ್ತೀನಿ. ಸೊ ನಾರ್ಮಲಾಗಿ ಏನು ಗ್ರ್ಯಾಂಡಾಗೆಲ್ಲ ಏನು ಮಾಡಲ್ಲ ಕೃಷ್ಣ ಜನ್ಮಾಷ್ಟಮಿನ, ನಾರ್ಮಲಾಗಿ ವಿಗ್ರಹ ಪೂಜೆ ಮಾಡ್ತೀನಿ. ರಾಹುಕಾಲ ಆಲ್ರೆಡಿ ಆಗೋಗಿದೆ ಫ್ರೈಡೇನೇ ಬೆಳಗ್ಗೆ. ಸೊ ಈಗ ಹೋಗಿ ಪ್ರಸಾದ ಮಾಡ್ಕೊಬಿಡೋಣ ಫಸ್ಟು, ಆಮೇಲೆ ದೇವರನ್ನ ಎಲ್ಲ ಕೂರಿಸಿ ಹೂವಿನ ಅಲಂಕಾರ ಎಲ್ಲ ಆಮೇಲೆ ಮಾಡೋಣ. ಫಸ್ಟ್ ಹೋಗಿ ಪ್ರಸಾದ ಮಾಡ್ಕೊಳ್ಳೋಣ. ಏನು ಪ್ರಸಾದ ಅಂತ ತೋರಿಸ್ತೀನಿ. ಸೊ ಪ್ರಸಾದ ಬಂದು ಒಂದು ಅವಲಕ್ಕಿದು ಡಿಶ್ ಏನಾದರೂ ಮಾಡೋಣ, ಸ್ನ್ಯಾಕ್ಸ್ ಥರ ಅಂತ ಮಾಡೋಣ ಅಂತ ಇದ್ದೀನಿ. ಅವಲ ಗ ಕೃಷ್ಣಗೆ ಜಾಸ್ತಿ ಅವಲಕ್ಕಿನೇ ಇಷ್ಟ. ವಾಯ್ಸ್ ಒಂದು ಸ್ವಲ್ಪ ಕೇಳಿಸ್ತಾ ಇಲ್ಲ ಅನಿಸುತ್ತೆ, ಮಳೆ ಬೇರೆ ಬರ್ತಾಯಿದೆ, ಅದಕ್ಕೆ ರೇನಿ ಡೇ ಥರ್ಸ್ಡೇನು ನಿನ್ನೆನೂ ಆಗಿತ್ತು, ಇವತ್ತೇ ಆಗಿತ್ತು. ಸೊ ಅವಲಕ್ಕಿ ಆಮೇಲೆ ಜಾಗ್ರಿ ಒಂದು ಸ್ವಲ್ಪ ಕಾಯಿ ತುರಿ ಹಾಕಿದರೆ ಪ್ರಸಾದ ರೆಡಿ ಆಗುತ್ತೆ, ಸಿಂಪಲ್ ರೆಡಿ. ಸೊ ಅದಕ್ಕೆ ಜಾಗ್ರಿ ತೊಗೋತೀನಿ, ಈ ಥರ ಜಾಗ್ರಿನೇ ತೊಗೋತೀನಿ. ಬಿಳಿ ಖಾಲಿ ಆಗಿದೆ.
ಅದಕ್ಕೆ ಖಾಲಿ
ಸೊ ಈಗ ಮಳೇಲೂ ಹೋಗೋಕ್ಕೂ ಆಗಲ್ಲ, ಏನು ಮಾಡೋದು ಅಂತ ಗೊತ್ತಿಲ್ಲ. ಇಲ್ಲ ಇಲ್ಲೇ ಹೋಗ್ತೀನಿ, ಇನ್ನೊಂದು ಅಂಬ್ರೆಲ್ಲ ಇಟ್ಕೊಂಡು ಹೋಗ್ತೀನಿ ಅತ್ಲೆ ನಿಯರೆಸ್ಟ್ ಶಾಪಿಗೆ ಹೋಗ್ಬಿಟ್ಟು ಅವಲಕ್ಕಿ ತೊಗೊಂಡು ಬರ್ತೀನಿ. ಜಾಗ್ರಿ ಇದೆ, ಕಾಯಿ ಹೊಡಿಬೇಕು. ಸೊ ಆ ಕಾಯಿಯನ್ನು ಆಮೇಲೆ ಹೊಡಿಬೋದು. ಸೊ ಫಸ್ಟ್ ಹೋಗಿ ಅವಲಕ್ಕಿ ತೊಗೊಂಡು ಬರ್ತೀನಿ. ಅಂಬ್ರೆಲ್ಲ ಇಟ್ಕೊಂಡು ನಿಯರೆಸ್ಟ್ ಶಾಪಲ್ಲಿ ಹೋಗಿ ಅವಲಕ್ಕಿ ತೊಗೊಬಂದೆ, ಪೇಪರ್ ಅವಲಕ್ಕಿ. ಬೆಲ್ಲನೂ ಒಂದು ಸ್ವಲ್ಪ ಪುಡಿ ಪುಡಿ ಹಂಗೆ ಇದೆ. ಸೊ ಅದು ಇವೆರಡು ಮಾಡ್ಕೊಬಿಟ್ಟು ಆಮೇಲೆ ಲಾಸ್ಟಿಗೆ ಕಾಯಿ ತುರಿ ಹಾಕಿದ್ರೆ ಮುಗೀತು ನನ್ನ ರೆಸಿಪಿ. ಬನ್ನಿ ಹೋಗಿ ಮಾಡೋಣ. ಸೊ ಬರೀ ಟೂ ಪೀಪಲಿಗೆ ಮಾಡ್ತಾ ಇರೋದು. ಸೊ ಒಂದು ಸ್ವಲ್ಪ ಹಾಕೋತೀನಿ. ಓಕೆ, ಒಂದು ಸ್ವಲ್ಪ ಸಾಕು, ದೇವ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಹಾಕಿ, ಆಮೇಲೆ ನಾನು ಒಂದು ಸ್ವಲ್ಪ ತಿಂತೀನಿ. ಸೊ ಇದಕ್ಕೆ ನಿಮಗೆ ಪೌಡರ್ ಜಾಗ್ರಿ ಇದ್ರೂ ಓಕೆ, ನೋ ಪ್ರಾಬ್ಲಮ್. ನನಗೆ ಆಲ್ರೆಡಿ ಒಂದು ಸ್ವಲ್ಪ ಪೌಡರ್ ಆಗೋದು ಇದೆ, ಏನೋ ಲೈಕ್ ಒಬ್ಬಟ್ಟಿಗೆ ಮಾಡೋದ ಹೋಳಿಗೆಗೆ ಹಬ್ಬಕ್ಕೆ ಅದಕ್ಕೆ ಇದೆ ಒಂದು ಸ್ವಲ್ಪ, ಆದರೆ ಪುಡಿ ಪುಡಿ ಆಗಿಲ್ಲ. ಸೊ ಈಗ ಒಂದು ಟೆಕ್ನಿಕ್ ಓವನಲ್ಲಿ ಇಡೋಕ್ಕೆ, ಓವನಲ್ಲಿ ಇಡ್ತೀನಿ ಈಗ. ಏನು ಅಂದರೆ ಓವನ್ದು ಟ್ರೇ ಇರುತ್ತಲ್ಲ, ಸೊ ಆ ಟ್ರೇನ ತಗೊಂಡು ಒಂದು ಸ್ವಲ್ಪ ಹೀಟ್ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಮೆಲ್ಟ್ ಆಗುತ್ತೆ. ಸೊ ಆದರೆ ಈಸಿಯಾಗಿ ಪುಡಿ ಪೌಡರ್ ಮಾಡ್ಬೋದು.
ಮೆಲ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಸೊ ಆಗ ನಿಮಗೆ ಸ್ಪೂನೆಲ್ಲ ಇಲ್ಲಾಂದರೆ ಏಂದ್ರೆ ಬೇರೆದ್ರಲ್ಲಾರು ನಿಮಗೆ ಸ್ಮ್ಯಾಶ್ ಇದೆ ಪಾಯ ಪ್ರಸಾದ ಮಾಡೋಕ್ಕೆ.
ರೆಡಿ ಆಗಿದೆ
ಸೊ ಅವಲಕ್ಕಿ ಆಮೇಲೆ ಬೆಲ್ಲ ಹಾಕಿ ಇಟ್ಟಿದ್ದೀನಿ. ಇಷ್ಟವರೆಗೂ ದೇವ್ರ ಮನೆಗೆ ಹೂವೆಲ್ಲ ಹಾಕಿ ಮಾಡಿದೆ. ದೇವ್ರ ಮನೆ ತೋರಿಸ್ತೀನಿ ದೇವ್ರ ಮನೆ.
ಬನ್ನಿ.
ಸೊ ಆ್ಯಸ್ ನಾರ್ಮಲು ಈ ಕಡೆ ಸೈಡಲ್ಲಿ ಮಾತ್ರ ಒಂದು ಸ್ವಲ್ಪ ಕ್ಲಿಯರ್ ಮಾಡಿ ಅಲ್ಲಿ ಹೂ ಇಟ್ಟಿದ್ದೀನಿ ದೇವ್ರಿಗೆ ಹಾಕೋಕ್ಕೆ. ಇಲ್ಲಿ ಇಲ್ಲಿ ಕೃಷ್ಣ, ಆಮೇಲೆ ಇಲ್ಲಿ ದೀಪ. ಈಗ ತಾನೇ ಕಾಯಿ ಹೊಡೆದಿದ್ದೀವಿ, ಈಗ ತುರಿಬೇಕು ಕಾಯಿನ.
ನಮ್ಮ ಪ್ರಸಾದ ರೆಡಿ ಆಯಿತು. You go everyone. So ಪ್ರಸಾದ ರೆಡಿ ಆಯಿತು. ಈಗ ತಾನೇ ಕಾಯಿ ತುರಿ ಎಲ್ಲ ಹಾಕಿದೆ. ಒಂದು ನೈಸ್ ಮಿಕ್ಸ್ ಕೊಟ್ಟರೆ ಪ್ರಸಾದ full ready. I am for sure, trust me, ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಈ ಪ್ರಸಾದ. ದೇವರಿಗಂತೂ ಇನ್ನೂ ಇಷ್ಟ ಆಗುತ್ತೆ, ಯಾಕಂದರೆ ಹೇಳ್ತೀನಿ. ಈ ಪ್ರಸಾದದಲ್ಲಿ ಆರ್ ಈ ಸ್ನ್ಯಾಕ್ಸಲ್ಲಿ ಸ್ವೀಟ್ ಕೂಡ ಇದೆ, ಆ ದೇವ್ರಿಗೆ ಇಷ್ಟ ಆಗೋ ಅವಲಕ್ಕಿ ಕೂಡ ಇದೆ. ಸೊ ದೇವ್ರಿಗೆ ತುಂಬಾ ತುಂಬ ಇಷ್ಟ ಆಗುತ್ತೆ. ನೋಡಿ, ನೈಸ್ ಸ್ಟರ್ ಕೂಡ ಕೊಟ್ಟಿದ್ದೀನಿ. ಆದರೆ ಬೆಲ್ಲ ಚಂಕ್ಸ್ ಇರಬಾರ್ದು, ಜಾಗ್ರಿ ಚಂಕ್ಸು. ಅದನ್ನು ನಾವು ಹಂಗೆ ಪೌಡರ್ ಥರ ಮಾಡ್ಕೋಬೇಕು. ಆಗ ಇನ್ನೂ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇಲ್ಲಾಂದರೆ ನೀವು ತುರ್ಕೋಬೋದು ಹಿಂಗೆ ಬೆಲ್ಲನ. ಬನ್ನಿ ಈಗ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡೋಣ.
ಈಗ ದೇವರ ಅಲಂಕಾರ ಎಲ್ಲ ಮುಗ್ದಿದೆ, ಈಗ ಪೂಜೆ ಮಾಡೋಣ ಬನ್ನಿ. ಈ ಗಣೇಶ ಕೃಷ್ಣ ಪೂಜೆ ಆಯಿತು. ನೋಡಿ ಯಾವ ಥರ ಮಾಡಿದ್ದೀನಿ ಅಂತ. ಹಾಗೆ ಹೂವೆಲ್ಲ ಹಾಕಾಯಿತು ಒಂದು ಸ್ವಲ್ಪ, ನಾನು ಆಮೇಲೆ ಅಕ್ಕ. ಶ್ರೀಕೃಷ್ಣ ಪೂಜೆ ಆಯಿತು. ಈಗ ಶ್ಲೋಕ ಹೇಳಬೇಕು.
Welcome back everyone. ಇದು ನೆಕ್ಸ್ಟ್ ಡೇ ಇದು ಕಂಟಿನ್ಯೂಷನು. ಅಂದರೆ ಫುಲ್ ವೀಡಿಯೋ ಏನು ಮಾಡಲ್ಲ, ಈಗಲೇ ಎಂಡ್ ಮಾಡ್ತೀನಿ ಈ ಕ್ಲಿಪ್ಪಲ್ಲೇ. ನಿನ್ನೆ Krishna Janmashtami ಎಲ್ಲ ಆಗಿರೋದು ನೋಡಿರ್ತೀರ. ಸೊ ಈ ಎಲ್ಲ ಕ ಏನು ಸೆಟಪ್ ಮಾಡಿದ್ದೆ ಕೃಷ್ಣದು ಎಲ್ಲ ಎತ್ತಿಕ್ಕಿದ್ದೀನಿ. ಸಾ ಅಂದರೆ ಲೈಕ್ ಕೃಷ್ಣ ಎಲ್ಲ ಎತ್ತಿಕ್ಕ ಆಯಿತು. ಸೊ ಈಗ ದೇವ್ರ ಮನೆ ನಾರ್ಮಲ್ ಆಗಿ ಹೋಗಿ. ಸೊ ಕೃಷ್ಣ ಈ ಸೈಡಲ್ಲಿ ಇಟ್ಟಿದ್ನಲ್ಲ, ಇಲ್ಲಿ ಎಲ್ಲ ಎತ್ತಿಕ್ಬಿಟ್ಟು ನಾರ್ಮಲಾಗಿ ಹೆಂಗೆ ಇಡ್ತೀವಿ ಹಂಗೆ ಇಟ್ಟಿದ್ದೀವಿ. ಸೊ ಇಲ್ಲೊಂದು ಕೃಷ್ಣನೇ, ಆ ಕೃಷ್ಣನೇ. ಆಮೇಲೆ ನಿನ್ನೆ ಪ್ರಸಾದ ಮಾಡಿದ್ನಲ್ಲ, ಅದೊಂದು ಸ್ವಲ್ಪ ತಿಂದೆ, ಚೆನ್ನಾಗಿರುತ್ತೆ. ನೀವು ರೆಸಿಪಿ ಮಾತ್ರ ನಾನು ಮೊದಲೇ ಕೃಷ್ಣ ಜನ್ಮಾಷ್ಟಮಿಗಿಂತ ಮೊದಲೇ ತೋರಿಸ್ಬೇಕಿತ್ತು, ನೀವು ಆಗಲೇ ಮಾಡ್ಕೊಬೋದಿತ್ತು Krishna Janmashtami ನೀವು ಸೆಲೆಬ್ರೇಟ್ ಮಾಡೋದಾದರೆ. ಆದರೆ ನಾನು ತೋರ್ಸೋದು ಮರ್ತೋಯ್ತು. ನೋಡಿ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ನಿನ್ನೆ ರಾತ್ರಿ ಫ್ರಿಜ್ಜಲ್ಲಿಟ್ಟೆ. ಅದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. Actually trust me and try it in your house, okay. ನಾನು ನಿನ್ನೆ ಒಂದು ಸ್ವಲ್ಪ ರಿವ್ಯೂ ಕೊಡೋಕ್ಕಾಗಲಿಲ್ಲ, ಸೊ ಈಗ ರಿವ್ಯೂ ಕೊಡ್ತಾಯಿದ್ದೀನಿ. ಜಾಗ್ರಿ, ಅವಲಕ್ಕಿ ಮತ್ತು ಕಾಯಿ ತುರಿ ಇದೆ. ಸೊ ಎಲ್ಲ ತ್ರೀ ನೀಟಾಗಿ ಮಿಕ್ಸ್ ಆಗಿದೆ. ಆಗಲೇ ಹೇಳ್ದಂಗೆ ಸ್ವೀಟಿಗೆ ಜಾಗ್ರಿ ಇದೆ, ಕೃಷ್ಣಗೆ ಇಷ್ಟ ಆಗೋ ಅವಲಕ್ಕಿ ಇದೆ, ಕಂಪನಿಗೆ ಕಾಯಿ ತುರಿ ಇದೆ. ಕಾಯಿ ತುರಿ ಕಾಣಿಸ್ತಲ್ಲ, ಅದೇ ಇದೆ. ಸೊ ಎಲ್ಲ ಮೂರು ಮಿಕ್ಸ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ನಾನು ಆಲ್ರೆಡಿ ನನ್ನ ಫ್ರಿಜ್ ದೊಡ್ಡ ವ್ಲಾಗ್ ಮಾಡಿದ್ದೀನಿ, big vlog fridge tour. So ನೀವು ಇನ್ನೂ ನೋಡಿಲ್ಲ ಅಂದರೆ ಈ ವಿಡಿಯೋದು ಡಿಸ್ಕ್ರಿಪ್ಷನಲ್ಲಿರುತ್ತೆ, ದಯವಿಟ್ಟು ಹೋಗಿ ನೋಡಿ. ಆಮೇಲೆ ನಾನು ಇನ್ನು ತಮ್ನೇಲ್ಸ್ ಎಲ್ಲ ಚೇಂಜ್ ಮಾಡ್ತೀನಿ, ಒಂದು ಸ್ವಲ್ಪ ಇಂಗ್ಲೀಷಲ್ಲೂ ಇರುತ್ತೆ, ಒಂದು ಸ್ವಲ್ಪ ಕನ್ನಡದಲ್ಲೂ ಇರುತ್ತೆ, ಎರಡು ಮಿಕ್ಸ್ ಇರುತ್ತೆ ಅಷ್ಟೇ. ಆಮೇಲೆ ಮಿನಿ ವ್ಲಾಗ್ಸ್ ಇನ್ನೂ ಜಾಸ್ತಿ ಮಾಡೋಣ ಅಂತಿದ್ದೀನಿ. ಟ್ವೆಂಟಿ ತರ್ಡ್ ಮಿನಿ ವ್ಲಾಗ್ ಇನ್ನೂ ಬರುತ್ತೆ, ಇವತ್ತು ಸ್ಟಾರ್ಟ್ ಮಾಡ್ತೀನಿ ಈಗ ಟ್ವೆಂಟಿ ತರ್ಡ್ ಮಿನಿ ವ್ಲಾಗ್ ಯೂಟ್ಯೂಬಲ್ಲಿ, sorry twenty second mini vlog. ನೀವು ನೋಡಿ, ಎಲ್ಲ ಮಿನಿ ವ್ಲಾಗ್ಸ್ ನೋಡಿ, ಎಲ್ಲ ಬಿಗ್ ವ್ಲಾಗ್ಸ್ ಕೂಡ ನೋಡಿ. ಆಮೇಲೆ Krishna Janmashtami ಹೇಗೆ ಸೆಲೆಬ್ರೇಟ್ ಮಾಡಿದ್ದೆ ಅಂತಲೂ ಕೂಡ ಹೇಳಿ, ನೀವು ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತಲೂ ಕಮೆಂಟ್ ಮಾಡಿ. So if you like this video, like, share, comment and subscribe. Lots of love. Bye.